ರೇಸ್ ಕೋರ್ಸ್ ರಸ್ತೆಗೆ ಅಂಬರೀಶ್ ಅವರ ಹೆಸರಿಡಬೇಕು ಅನ್ನುವಂತಹ ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ಫಿಲಂ ಚೇಂಬರ್ನ ಕಾರ್ಯದರ್ಶಿ Bama Harish ಈ ಬಗ್ಗೆ ಟ್ವೀಟ್ ಅನ್ನು ಮಾಡಿದ್ದಾರೆ. ಈ ಬಗ್ಗೆ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಸಭೆಯಲ್ಲಿ ಚರ್ಚೆಯನ್ನು ನಡೆಸಬೇಕು ಮತ್ತು ರೇಸ್ ಕೋರ್ಸ್ ರಸ್ತೆಗೆ ಅಂಬರೀಶ್ ಅವರ ನಾಮಕರಣವನ್ನ ಮಾಡಬೇಕು ಅನ್ನುವಂತಹ ಬೇಡಿಕೆಯನ್ನ ಈಗ ಇಟ್ಟಿರುವಂತದ್ದು Bama Harish ಅವರು. ರೇಸ್ ಕೋರ್ಸ್ ರಸ್ತೆ ಅದರ ಮೂಲಕವಾಗಿ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಕಡೆಗೂ ಕೂಡ ಬರಲಾಗುತ್ತೆ ಮತ್ತು ರೇಸ್ ಕೋರ್ಸ್ ಅಂಬರೀಶ್ ಅವರ ನೆಚ್ಚಿನ ಸ್ಥಳಗಳಲ್ಲಿ ಅದು ಕೂಡ ಒಂದು. ಎಲ್ಲ ಕಾರಣಕ್ಕಾಗಿ ಅಂಬರೀಶ್ ಅವರ ಹೆಸರನ್ನ ಚಿತ್ರರಂಗಕ್ಕೆ ಅಂಬರೀಶ್ ಅವರು ಸೇವೆ ಸಲ್ಲಿಸಿರುವಂತಹ ಸೇವೆಯನ್ನ ಗುರುತಿಸಿ ಅವರ ಹೆಸರನ್ನ ರೇಸ್ ಕೋರ್ಸ್ ರಸ್ತೆಗೆ ಅಂಬರೀಶ್ ರಸ್ತೆ ಅನ್ನುವಂತಹ ಹೆಸರನ್ನ ಇಡಬೇಕು ಅನ್ನುವ ಬೇಡಿಕೆಯನ್ನ ಈಗ Bama Harish ಅವರು ಮುಖ್ಯಮಂತ್ರಿಗಳಲ್ಲಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಬನ್ನಿ, ಈಗ ನಮ್ಮ ಜೊತೆಗೆ Bama Harish ಅವರು ಸಂಪರ್ಕದಲ್ಲಿದ್ದಾರೆ. Bama Harish ಅವರೇ, ತಾವೊಂದು ಬೇಡಿಕೆಯನ್ನ ಇಟ್ಟಿದ್ದೀರಿ, ರೇಸ್ ಕೋರ್ಸ್ ರಸ್ತೆಗೆ ಅಂಬರೀಶ್ ಅವರ ಹೆಸರಿಡಬೇಕು ಅನ್ನುವಂಥದ್ದು. ಯಾವ ಕಾರಣಕ್ಕಾಗಿ ನೀವು ರೇಸ್ ಕೋರ್ಸ್ ರಸ್ತೆಯನ್ನೇ ಈ ನಿಟ್ಟಿನಲ್ಲಿ ಆಯ್ಕೆ ಮಾಡ್ಕೊಂಡಿದ್ದೀರಿ? ಯಾವ ಕಾರಣಕ್ಕಾಗಿ ಅದೇ ರಸ್ತೆಗೆ ಈ ಒಂದು ಹೆಸರನ್ನು ಇಡಬೇಕು ಅನ್ನುವಂಥದ್ದು ಅನ್ನುವ ಬೇಡಿಕೆ ನಿಮ್ದು?
ಸರ್, ಮೊದಲು ಅಂಬರೀಶ್ ಅವರಿಗೆ ಹೈ ಗ್ರೌಂಡ್ಸ್ ಅಂದ್ರೆ ತುಂಬಾನೇ ಇಷ್ಟ. ಯಾಕಂದ್ರೆ ನಾನು ಚಿಕ್ಕವರಿಂದ ಬಲ್ಲೆ, ನಮ್ಮ ಫ್ಯಾಮಿಲಿ ಫ್ರೆಂಡ್ ಕೂಡ ತುಂಬಾನೇ ಹತ್ರದವ್ರು ನನಗೆ.
ಹೌದು
ಅಂಬರೀಶ್ ಅವ್ರಿಗೆ ಎಸ್ಪೆಷಲಿ ಹೈ ಗ್ರೌಂಡ್ಸ್ ಪ್ರವೇಶ ಅಂದ್ರೆ ಬಹಳ ಇಷ್ಟವಾದಂತ ಜಾಗ. ಅದರಲ್ಲೂ ಕೂಡ ರೇಸ್ ಕೋರ್ಸ್ ಅಂದ್ರೆ ತುಂಬಾನೇ ಅವ್ರಿಗೆ ಇಷ್ಟ ಅವ್ರಿಗೆ.
ಹೌದು,
ಆಮೇಲೆ ಆ ಭಾಗದಲ್ಲಿ ಕೂಡ ನಮ್ಮ Film Chamber ಕೂಡ ಇದೆ.
ನಿಜ.
ಹಾಗಾಗಿ ನಮ್ಮ ರೇಸ್ ಕೋರ್ಸ್ ರಸ್ತೆಗೆ ಬಾಮ ಇದು ನಮ್ಮ ರೆಬಲ್ ಸ್ಟಾರ್ ಅಂಬರೀಶ್ ರಸ್ತೆ ಮಾಡ್ಬೇಕು ಅಂತೇಳಿ ಈ ಒಂದು ನನ್ನ ವೈಯಕ್ತಿಕವಾಗಿ ಮನವಿ ಮಾಡ್ಕೊಂಡಿದ್ದೇನೆ.
ಓಕೆ,
ಹಾಗೇನೆ ಚೇಂಬರ್ ಕೂಡ ಇದ್ರ ಬಗ್ಗೆ ಒಂದು ಚರ್ಚೆ ನಡೆಸಿ, ಸೊ ಚೇಂಬರ್ ಇಂದ ಕೂಡ ನಮ್ಮ
ಅಂದ್ರೆ ಚೇಂಬರ್ ಇಂದ ಅಧಿಕೃತ ಮನವಿಯನ್ನ ನೀವು ಮುಖ್ಯಮಂತ್ರಿ ಸಲ್ಲಿಸೋದ್ರ ಬಗ್ಗೆ ಆ ಯೋಚನೆ ಏನಾದ್ರು ಇದೆಯಾ?
ಅದು ಇವಾಗ ಆಕ್ಚುಲಿ ಮೀಟಿಂಗ್ ಮಾಡಿ ಇದ್ರ ಬಗ್ಗೆ ಒಂದು ಚೇಂಬರ್ ವತಿಯಿಂದ ಕೂಡ ನಾವು ಮನವಿ ಮಾಡ್ತೀವಿ. ರೇಸ್ ಕೋರ್ಸ್ ರಸ್ತೆಗೆ ರೆಬಲ್ ಸ್ಟಾರ್ ಅಂಬರೀಶ್ ರಸ್ತೆ ಮಾಡಬೇಕು ಅಂತೇಳಿ ಮುಖ್ಯಮಂತ್ರಿಗಳಲ್ಲಿ ಮತ್ತು BBMP mayor ಮತ್ತು ಕಮಿಷನರ್ಗಳು ಕೂಡ ಮನವಿ ಮಾಡಬೇಕು ಅಂತೇಳಿ ಅನ್ಕೊಂಡಿದ್ದೀವಿ ಸರ್.
ಎಸ್, ಧನ್ಯವಾದ Bama Harish ಅವರೇ, TV9 ಜೊತೆಗೆ ತಮ್ಮ ಅಭಿಪ್ರಾಯವನ್ನ ಶೇರ್ ಮಾಡ್ಕೊಂಡಿದ್ದಕ್ಕಾಗಿ. ಇದು Bama Harish ಅವರ ಮಾತು. ಯಾಕಂದ್ರೆ ರೇಸ್ ಕೋರ್ಸ್ ಈ ಏರಿಯಾನೇ ಅವರಿಗೆ ತುಂಬಾ ಇಷ್ಟವಾದಂಥದ್ದು ಮತ್ತು ಆಗ್ಲೇ ಹೇಳಿದಂತೆ Film Chamber ಕೂಡ ಇದೇ ಏರಿಯಾದಲ್ಲೇ ಬರುತ್ತೆ. ಈ ಕಾರಣಕ್ಕಾಗಿ ಅಂಬರೀಶ್ ಅವರ ಹೆಸರನ್ನ ಇಲ್ಲಿ ಇಡಬೇಕು, ಈ ಒಂದು ರಸ್ತೆಗೆ ಇಡಬೇಕು ಅನ್ನುವಂತಹ ಬೇಡಿಕೆಯನ್ನ Bama Harish ಅವರು ಈಗ ಮಾಡ್ತಾ ಇರುವಂತಹ ಮತ್ತು ಈ ಬಗ್ಗೆ ಫಿಲಂ ಚೇಂಬರ್ ಅಲ್ಲೂ ಕೂಡ ನಿರ್ಧಾರವನ್ನ ಕೈಗೊಳ್ತೀವಿ, ನಂತರ ಅಧಿಕೃತವಾದಂತಹ ಮನವಿಯನ್ನು ಕೂಡ ನಾವು ಸಲ್ಲಿಸ್ತೀವಿ ಅನ್ನುವ ಮಾತನ್ನ ಹೇಳ್ತಾ ಇದ್ದಾರೆ.